ನೋಡಿ ಫ್ರೆಂಡ್ಸ್, ಎಲ್ಲ ಬಟ್ಟೆ ಎಲ್ಲ ಖಾಲಿ ಆಯಿತು. ಎಲ್ಲ ನನ್ನ ಮಗಳು ಮಡ್ಚಿ ಮಡ್ಚಿ ಇಡ್ತಾ ಇದ್ದಾಳೆ, ಯಾವ್ದು ಬೇಕು ಬೇಡ ಅಂತ. ಸೀರಿಯಸ್ ಆಗಿ ಅವಳು ಯಾವ್ಯಾವ ಬೇಡ ಅಂತ ಹಾಕವಳು ಅದನ್ನೆಲ್ಲ ತೆಗೆದ್ಬಿಡು, ಆಯ್ತಾ?
ಇನ್ನೇನ್ ಮಾಡ್ಬೇಕು, ತೆಗಿಲೇಬೇಕು.
ಬೀರ್ ಮುಚ್ಚು, ನಿಂಗೈತೆ.
ಮುಚ್ಚಬೇಡ ಬೀರ, ಅವಳು ಬಟ್ಟೆ ಇಕ್ತಾಳೆ.
ನಾನೆಲ್ಲ ಮುಚ್ತಾ ಇದ್ದೀನಿ.
ನೋಡಿದೆ ಮುಚ್ಚಿರೋದ್ನ. ನಂಗ್ ನಿಜ ಆಗಲ್ಲಮ್ಮ ಹಿಂಗ್ ಕಂಡ್ರೆ.
ವಾರ್ ನಡೀತಾ ಇದೆ ಫ್ರೆಂಡ್ಸ್. ನನಗೆ ಈ ಬಟ್ಟೆ ಎಲ್ಲ ಧೂಳಿಗೆ ಕೋಲ್ಡ್ ಆಗ್ಬಿಡ್ತು ಫ್ರೆಂಡ್ಸ್. ಮೊದಲೇ ಸ್ವಲ್ಪ ಕೋಲ್ಡ್ ಆಗಿತ್ತು, ಇವಾಗ ಇನ್ನೂ ಕೋಲ್ಡ್ ಆಗ್ಬಿಡ್ತು. ಉಸಿರಾಡೋಕ್ಕಾತಿಲ್ಲ, ಮಾತ್ರೆ ನುಂಗ್ಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ದೀನಿ.
ಇಷ್ಟು ದಪ್ಪ ಹಿಡಿಸ್ತೈತ ಚಿಕ್ಕ ಬಾಕ್ಸ್ಗೆ?
ಬಾಕ್ಸ್ಗೆ ಇಡಿಸ್ತದೆ, ನೀಟಾಗಿ ಸಣ್ಣಗೆ ಮಡ್ಚು. ನಾನಿಲ್ಲಿ ಸಿಂಪಲ್ ಆಗಿ ರಸಂ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದೇ ಒಂದು ಈರುಳ್ಳಿ, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಜೀರಿಗೆನು ಮೆಣಸು ಹುರ್ಕೊಂಡು ಈ ರೀತಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರಲ್ಲಿ ಟೊಮೊಟೊ, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಅರಿಶಿನ ಪುಡಿ, ಉಪ್ಪು ಇಷ್ಟು ಹಾಕ್ಕೊಂಡು ಅದು ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆದಮೇಲೆ ಆ ಪುಡಿ ಹಾಕ್ಕೋಬೇಕು. ಜೀರಿಗೆನು ಮೆಣಸು ಹುರ್ಕೊಂಡಿರೋದನ್ನ ಹಾಕ್ಕೋಬೇಕು. ಕೋಲ್ಡ್ ಆಗಿದೆಯಲ್ಲ, ಅದಕ್ಕೆ ಸಿಂಪಲ್ ಆಗಿ ಇವಾಗ ಟೊಮೊಟೊ ರಸ ಮಾಡ್ತಾ ಇದ್ದೀನಿ. ಟೊಮೊಟೊ ರಸ ಈ ಥರ ಸಿಂಪಲ್ ಆಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಟೊಮೊಟೊ ಜಾಸ್ತಿ ಟೊಮೊಟೊ ಹಾಕ್ಕೋಬೇಕು. ಸ್ವಲ್ಪ ಹುಣಸೆಹಣ್ಣು, ಬೆಳ್ಳುಳ್ಳಿ, ಆಮೇಲೆ ಉಪ್ಪು, ಅರಿಶಿನ ಪುಡಿ ಹಾಕಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಕುಟ್ಕೊಂಡಿರೋದು ಘಾಟ್ ಬರ್ತ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಖಾರದ ಪುಡಿ ಹಾಕ್ಕೋಬೋದು, ಇಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಈ ನೆಗಡಿಗೆಲ್ಲ, ಅದಕ್ಕೆ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಆ ಕುಟ್ಕೊಂಡಿರೋ ಪುಡಿ ಹಾಕಬೇಕು. ಆಮೇಲೆ ಆ ಕುಕ್ಕರು ಕೂಲಾಗಿಲ್ಲ, ಇವಾಗ ಕೂಲಾಯಿತು. ಅದು ಟೊಮೊಟೊ ಎಲ್ಲ ಕೂಲ್ ಆದಮೇಲೆ ಅದನ್ನು ಸುಮ್ಮನೆ ಹಿಂಗೆ ಮ್ಯಾಶ್ ಮಾಡಿ ಇದಕ್ಕೆ ಹಾಕ್ಬಿಡ್ತೀನಿ. ಉಪ್ಪೆಲ್ಲ ಅದಕ್ಕೆ ಹಾಕ್ಕೊಂಡಿರೋದ್ರಿಂದ ಇದಕ್ಕೇನು ಹಾಕೋದು ಬೇಡ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗೈತೆ.
ಘಾಟು ಹಸಿಮೆಣ್ಸಿನ್ಕಾಯಿ ಅಲ್ವಾ, ತೆಗಿ. ಇವಾಗ ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಕುಟ್ಕೊಂಡಿರೋ ಪುಡಿ ಹಾಕ್ಕೊಂಡಿದ್ದೀನಿ. ಜೀರಿಗೆ, ಮೆಣಸು ಸ್ವಲ್ಪ ಫ್ರೈ ಮಾಡಿಕೊಂಡು ಪುಡಿ ಈ ಥರ ಕುಟಾಣಿ ಒಳಗೆ ಕುಟ್ಕೊಂಡು ಹಾಕಿದ್ದೀನಿ. ಇವಾಗ ಇದು ಕೂಲಾಗಿದೆ. ನೋಡಿ, ಈ ಥರ ಬೇಯಿಸ್ಕೊಂಡಿರೋದನ್ನ ಇವಾಗ ಇದು ಮಸಿಬೇಕು. ಮಸ್ತ್ಬಿಟ್ಟು ಇದಕ್ಕೆ ಹಾಕ್ಕೋಬೇಕು. ಘಾಟು ರಾಣಿ ಘಾಟು. ಇವಾಗ ನೋಡಿ, ಇದು ಚೆನ್ನಾಗಿ ಬೆಂದೈತೆ. ಇವಾಗೆಲ್ಲ ಈ ಥರ ಮಾಡಬೇಕು. ಇದೆಲ್ಲ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಟೊಮೊಟೊ ಬೆಂದಿರೋ ನೀರೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಈ ಥರ ಮಸಿಬೇಕು. ಅರ್ಜೆಂಟ್ಗೆ ಮಾಡೋದು ರಸಮ್ ಇದು. ಈ ಥರ ಎಲ್ಲ ಮ್ಯಾಶ್ ಮಾಡಿಕೊಂಡು ಹಾಕೋದು. ಫಸ್ಟ್ ಇದರಲ್ಲಿರೋ ನೀರೆಲ್ಲ ಇದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿ ಹಾಕಿ ಒಂದು ಕುದಿ ಬಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರಸಮ್ ರೆಡಿ. ಟೊಮೊಟೊ ರಸ ಬೇಗ ರೆಡಿಯಾಗುತ್ತೆ. ಇದರಲ್ಲೇ ಹುಣ್ಸೆಹಣ್ಣು ಇದೆ, ಅದನ್ನು ಹಿಂಗೆ ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಏನು ಹಿಂಡೋದೆಲ್ಲ ಬೇಡ, ಅರ್ಜೆಂಟ್ಗೆ ಮಾಡೋದಿದು. ನೋಡಿ, ಇದಾಯಿತು. ಇನ್ನೊಂದು ಚೂರು ಹಿಂಗೆ ಮಸ್ತ್ರೆ ಇದಾಗುತ್ತೆ. 3 ಕೂಗಿಸ್ಕೊಂಡಿದ್ದೀನಿ ನಾನು ಕುಕ್ಕರಲ್ಲಿ. 3 ಕೂಗು, 3 ವಿಸಿಲ್ ತಕ್ಕೊಂಡಿದ್ದೀನಿ. ಆವಾಗ ಸ್ವಲ್ಪ ಸಾಫ್ಟಾಗಿ ಬೇಯುತ್ತಲ್ವ, ಆವಾಗ ಈ ಥರ ಮಸಿಯೋಕ್ಕೆ ಈಸಿ ಆಗುತ್ತೆ. ಇದು ನೋಡಿ ಕುದೀತಾ ಇದೆ, ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಈ ಥರ. ಇದರಲ್ಲೇ ಬೆಳ್ಳುಳ್ಳಿನೂ ಹಾಕಿರೋದ್ರಿಂದ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋದೇ ಬೇಡ. ನೋಡಿ, ಇವಾಗ ಇದೆಲ್ಲ ಮಸ್ತಿದ್ದಾಯ್ತು. ಇದನ್ನು ಇವಾಗ ಇದಕ್ಕೆ ಹಾಕ್ಕೋಬೇಕು. ಸಿಂಪಲ್ ರಸಂ, ನೆಗಡಿ ಆದಾಗ ಬಾಯಿಗೆ ಖಾರ ಖಾರವಾಗಿ ಅನ್ನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ.
ಇದು ಕುದಿಬೇಕು. ಇದಕ್ಕೆ ಇವಾಗ ಕೊತ್ತಂಬರಿ ಹಾಕ್ತೀನಿ. ಕುದಿಯೋಕ್ಕೆ ಮುಂಚೆನೇ ಕೊತ್ತಂಬರಿ ಹಾಕಬೇಕು. ಆಮೇಲೆ ಒಂದು ಕುದಿ ಚೆನ್ನಾಗಿ ಕುದ್ರೆ ಕೊತ್ತಂಬರಿ ಸೊಪ್ಪು ಅದ್ರ ಜೊತೆ ಸ್ವಲ್ಪ ಮಿಕ್ಸ್ ಆಗುತ್ತೆ, ಅದ್ರದ್ದು ಫ್ಲೇವರ್ ಮಿಕ್ಸ್ ಆಗುತ್ತೆ. ದಿಡೀರ್ ರಸಂ ಸಖತ್ತಾಗಿ ಕಾಣಿಸ್ತಾ ಇದೆಯಲ್ಲ. ನೀವೆಲ್ಲ ಈ ರೀತಿ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಇಲ್ಲ ಅಂದರೆ ಮಾಡಿ ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ ಈ ಥರ ದಿಢೀರಾಗಿ. ಇದಕ್ಕೆ ಬೇಳೆನೂ ಬೇಡ, ಏನೂ ಬೇಡ, ಜೀರಿಗೆ ಮೆಣಸು ಇದ್ದರೆ ಸಾಕು. ನೀವು ಖಾರದ ಪುಡಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋದಕ್ಕಿಂತ ಹಸಿಮೆಣ್ಸಿನ್ಕಾಯಿ ಹಾಕಿ ಈ ಥರ ಮಾಡಿದ್ರೆ ಸಖತ್ ಟೇಸ್ಟಾಗಿರುತ್ತೆ. ಬಿಸಿ ಬಿಸಿ ಅನ್ನ ತಿಂತಾ ಇದ್ದರೆ ಇದರಲ್ಲಿ ಬಾಯಲ್ಲಿ ಇವಾಗಲೇ ನೀರು ಬರ್ತಾ ಇದೆ. ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನೈಟ್ಗೆ ಗೋರಿಕಾಯಿ ಪಲ್ಯ ಮಾಡಿದ್ದೀನಿ, ಬಸ್ಸಾರು ಮಾಡಿದ್ದೀನಿ. ಗೋರಿಕಾಯಿಗೆ ಹೆಸರು ಕಾಳು ಹಾಕಿ ಈ ರೀತಿ ಒಗ್ಗರಣೆ ಮಾಡಿದ್ದೀನಿ. ಇಲ್ಲಿ ಮುದ್ದೆ ಮಾಡ್ತಾಯಿದ್ದೀನಿ, ಇಲ್ಲಿ ಬಸ್ಸಾರು ರೆಡಿ ಇದೆ. ಇಲ್ಲಿ ನನ್ನ ಮಗ ಅನ್ನ ಮಾಡಿ ಇಟ್ಟಿದ್ದಾನೆ, ಪಾತ್ರೆನೂ ಅವನೇ ತೊಳ್ಕೊಟ್ಟಿದ್ದಾನೆ. ಇವಾಗ ಮುದ್ದೆ ಮಾಡಬೇಕು. ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕಿದ್ದಾನೆ. ಆಮೇಲೆ ನನ್ನ ಮಗಳು ಟ್ಯೂಷನ್ಗೆ ಹೋಗಿ ಬಂದ್ಲು, ಓದ್ಕೊತ ಇದ್ದಾಳೆ. ನಿನ್ನೆ ಎಲ್ಲ ಕ್ಲೀನ್ ಮಾಡಿ ಇಬ್ಬರು, ನಾನು ಮಾಡಲಿಲ್ಲ, ನನಗೆ ಸಾಕಾಯಿತು, ನಾನು ಮಾಡಲಿಲ್ಲ, ಎಲ್ಲ ಅವರೇ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು. ಅಷ್ಟು ಮಾಡಿ ಅಡುಗೆ ಮಾಡಿ ಏನು ಅಡುಗೆ ಮಾಡೋದು ಅಂತೇಳಿ ಪಟ್ಟಂತ ರಸ ಮಾಡಿ ಮಲ್ಕೊಂಡಿದ್ದಕ್ಕೆ ಇವತ್ತು ಸಾಯಂಕಾಲ ಸಿಗ್ತಾಯಿದ್ದೀನಿ ನಾನು ನಿಮಗೆ. ಬೆಳಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಟೈಮ್ ಬಂದು 7:30 ಆಯಿತು, ಇವಾಗ ಸಿಗ್ತಾಯಿದ್ದೀನಿ. ಇವಾಗ ಬಂದು ಗೋರಿಕಾಯಿ ತಂದು ಆಗಲೇ ಒಂದು ವಾರನೇ ಆಯಿತು, 3-4 ದಿವಸ ಆಯಿತು ಏನೋ. ಅದನ್ನು ಮಾಡೋಕ್ಕೆ ಟೈಮ್ ಇರಲಿಲ್ಲ, ನನ್ನ ಮಗನೇ ಕಟ್ ಮಾಡಿ ಇಟ್ಟಿದ್ದ. ಅದಕ್ಕೆ ಇವಾಗ ಗೋರಿಕಾಯಿ ಹೆಸರು, ಯಾವಾಗೂ ಬೇಳೆ ಹಾಕ್ತಾಯಿದ್ದೆ, ಈ ಸತಿ ಹೆಸರು ಕಾಳು ಹಾಕಿದ್ದೀನಿ. ಹೆಸರು ಕಾಳು ಹಾಕಿ ಸಾರು ಆಯಿತು, ಪಲ್ಯನೂ ಆಯಿತು, ಅನ್ನ ಆಯಿತು. ಮುದ್ದೆ ಒಂದು ಮಾಡಿ ತಿಂದರೆ ಇವತ್ತು ಕೆಲಸ ಮುಗೀತು ಫ್ರೆಂಡ್ಸ್. ಇವತ್ತು ಅವನೇ ಮಾಡಿದ್ದಾನೆ, ಎಲ್ಲ ಪಾತ್ರೆ ತೊಳ್ಕೊಟ್ಟಿದ್ದಾನೆ, ತರಕಾರಿ ಕಟ್ ಮಾಡಿಕೊಟ್ಟಿದ್ದಾನೆ, ಮಿಷಿನ್ಗೆ ಬಟ್ಟೆನೂ ಹಾಕಿದ್ದಾನೆ. ಇವಾಗ ನಾನಿವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ತಿನ್ಬೇಕು ಇವಾಗ.
ನೆನ್ನೆ ತಂದಿದ್ದು ಸೀಡ್ಸ್ ನೋಡಿ, ಇಷ್ಟೇ. ಈ ಡಬ್ಬಕ್ಕೆ ಹಾಕಿದ್ದಕ್ಕೆ ಇಷ್ಟ ಆಯಿತು. ಇಷ್ಟಕ್ಕೆ 169 ರೂಪಾಯಿ ಏನೋ. ಎಲ್ಲ ಮಿಕ್ಸ್ ಸೀಡ್ಸ್ ಇದು. ಆಮೇಲೆ ಬಾದಾಮಿ ಅರ್ಧ ಕೆಜಿ ಇದಕ್ಕೆ ಹಾಕಿದ್ದೀನಿ. ಬಾದಾಮಿ ಅದಕ್ಕೆ ಹಾಕಿದ್ದೀನಿ. ಆಮೇಲೆ ಗೋಂದ್ ತಂದನಲ್ಲ ನೋಡಿ, ಈ ಥರ ಇದೆ ಅದು ಗೋಂದ್, ಇದಕ್ಕೆ ಹಾಕಿದ್ದೀನಿ ಚಿಕ್ಕದಕ್ಕೆ. ಆಮೇಲೆ ಇದು ಸಬ್ಜಾ ಸೀಡ್ಸಾ ಇರಬೇಕು, ಸಬ್ಜಾ ಸೀಡ್ಸ್ ಇದಕ್ಕೆ ಹಾಕಿದ್ದೀನಿ. ಈ ಥರ ಹಾಕಿದ್ದೀನಿ ನೋಡಿ. ಅದೆಲ್ಲ ಬೇರೆ ಡಬ್ಬ ಖಾಲಿ ಆಗಿರೋದಕ್ಕೆ ಇದನ್ನ ಅಡ್ಜಸ್ಟ್ ಮಾಡಿದ್ದೀನಿ. ಅದು ತಗೊಂಡು ಬಂದಾಗ ಎಲ್ಲ ಹಾಕ್ಬೇಕು ಅಂತ ಗೊತ್ತಿಲ್ಲ. ಹೆಸರುಬೇಳೆ, ತೊಗರಿಬೇಳೆ ಎಲ್ಲ ಖಾಲಿ ಆಯಿತು. ಆ ಡಬ್ಬಕ್ಕೆ ಬಾದಾಮಿ ಆಮೇಲೆ ಸೀಡ್ಸ್ ಹಾಕಿದ್ದೀನಿ. ಅದು ತಗೊಂಬಂದ್ರೆ ರೇಷನ್ ತಂದಾಗ ಅದನ್ನೆಲ್ಲ ಹಾಕ್ಬೇಕು ಅಂತ ಗೊತ್ತಿಲ್ಲ. ಇವಾಗ ಬೇಗ ಬೇಗ ಮುದ್ದೆ ಮಾಡ್ತೀನಿ, ತಣ್ಣಗಾಗ್ಬಿಡುತ್ತೆ.